ನಮಸ್ತೆ ವಿದ್ಯಾರ್ಥಿಗಳೇ, SK ಟಿವಿಗೆ ಸ್ವಾಗತ ಸುಸ್ವಾಗತ. ವಿದ್ಯಾರ್ಥಿಗಳೇ, ಇನ್ನೇನು ಪರೀಕ್ಷಾ ಸಮಯ ಹತ್ರ ಬಂತು. ಪರೀಕ್ಷೆಯನ್ನ ಯಶಸ್ವಿಯಾಗಿ ಹೇಗೆ ಎದುರಿಸಬೇಕು ಅನ್ನೋದನ್ನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮೊಂದಿಗಿದ್ದಾರೆ ಸುಮಾರು 20 ವರ್ಷಗಳಿಂದ ಉಪನ್ಯಾಸನ ಮಾಡ್ತಾ ಇರುವಂತಹ ಚಂದ್ರಕಾಂತ್ ಸರ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಸರ್, ಮೊದಲಿಗೆ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹೇಗೆ ತಯಾರಾಗಬೇಕು ಸರ್?
ಪರೀಕ್ಷೆ ಅನ್ನೋದು ವಿದ್ಯಾರ್ಥಿಯ ಜೀವನದ ಪ್ರಮುಖವಾಗಿರ್ತಕ್ಕಂತಹ ಒಂದು ಘಟ್ಟವಾಗಿದ್ದು, ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿ ಪರೀಕ್ಷೆಯಲ್ಲಿ ಯಶಸ್ಸು ಕಾಣೋದು ಅವನ ಮೊಟ್ಟ ಮೊದಲಿನ ಒಂದು ಗುರಿಯಾಗಿರುತ್ತೆ. ಯಾವುದೇ ವಿದ್ಯಾರ್ಥಿಯಾಗಿರ್ತಕ್ಕಂಥವ್ರು ವೇಳಾಪಟ್ಟಿಯನ್ನು ತಯಾರು ಮಾಡ್ಕೋಬೇಕು. ಉದಾಹರಣೆಗೆ ಈಗ ಕನ್ನಡ ವಿಷಯ ಇರ್ಬೋದು, ಅಥವಾ ಇಂಗ್ಲಿಷ್ ವಿಷಯ ಇರ್ಬೋದು, ಸಮಾಜ ವಿಜ್ಞಾನ ಇರ್ಬೋದು, ಈ ರೀತಿ ವಿಷಯದ ಒಂದು ಬಗ್ಗೆ ವಿದ್ಯಾರ್ಥಿಗೆ ಮೊಟ್ಟ ಮೊದಲಿಗೆ ಒಂದು ಪರಿಕಲ್ಪನೆ ಇರಬೇಕು. ಪ್ರಶಾಂತವಾಗಿರ್ತಕ್ಕಂತಹ ಒಂದು ವಾತಾವರಣ ಇರ್ತಕ್ಕಂಥ ಪ್ರದೇಶದಲ್ಲಿ ಕುಳಿತು ವಿದ್ಯಾರ್ಥಿ ಅಧ್ಯಯನ ಮಾಡಬೇಕು. ಯಾಕೆಂತಂದ್ರೆ ಆ ವಿದ್ಯಾರ್ಥಿ ಓದ್ತಕ್ಕಂತಹ ವಾತಾವರಣನೂ ಕೆಲವು ವಿದ್ಯಾರ್ಥಿಗಳ ಒಂದು ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ.
ಖಂಡಿತ ಸರ್.
ಆದ್ದರಿಂದ ಈ ಒಂದು ದಿನಕ್ಕೆ ಕನಿಷ್ಠ ಅಂದರೂ ಪರೀಕ್ಷೆಯ ಒಂದು ಅವಧಿಯಲ್ಲಿ 5 ರಿಂದ 6 ಗಂಟೆಗಳ ಕಾಲ ವಿದ್ಯಾರ್ಥಿಯಾಗಿರ್ತಕ್ಕಂಥವನು ಓದಬೇಕು ಹಾಗೂ ಜೊತೆಗೆ ಆ ಒಂದು ಓದಿರ್ತಕ್ಕಂಥದ್ದನ್ನ ಬರೀಬೇಕು. ಈಗಾಗಲೇ ನಾನು ಸುಮಾರು ಕಡೆಗಳಲ್ಲಿ ಹೇಳಿದ್ದೇನೆ, ಬರವಣಿಗೆ ವಿದ್ಯಾರ್ಥಿಯ ಒಂದು ಪರೀಕ್ಷೆಯಲ್ಲಿ ತುಂಬಾನೇ ಪ್ರಮುಖವಾಗಿರ್ತಕ್ಕಂಥ ಒಂದು ಪಾತ್ರ ವಹಿಸುತ್ತೆ. ಆ ಬರವಣಿಗೆಯ ಜೊತೆ ವಾಕ್ಯ ರಚನೆ ಮತ್ತು ಈ ಒಂದು ವ್ಯಾಕರಣ ಮಿಸ್ಟೇಕ್ ಇಲ್ಲದೆ ಇರೋ ಹಾಗೆ ಅಥವಾ ಗ್ರಾಮರ್ ಮಿಸ್ಟೇಕ್ ಇಲ್ಲದೆ ಇರೋ ಹಾಗೆ ವಿದ್ಯಾರ್ಥಿಯಾಗಿರ್ತಕ್ಕಂಥವನು ಓದ್ಕೊಳ್ಬೇಕು, ಬರೆಯಬೇಕು. ಮತ್ತು ತದನಂತರ ಎಲ್ಲಕ್ಕೂ ಸಿದ್ಧವಾಗಿ ಕೊನೆಗೆ ಅವರ ಒಂದು ಕಲಿಕೆಯ ಕೇಂದ್ರ ಕೆಲವು ಸಲ ಅದೇ ಆಗಿರುತ್ತೆ ಮತ್ತು ಅವರು ಪರೀಕ್ಷೆ ಬರೀತಕ್ಕಂಥ ಒಂದು ಕೇಂದ್ರ ಬೇರೆ ಆಗಿರುತ್ತೆ. ಉದಾಹರಣೆಗೆ ಕೆಲವು ಶಾಲೆಗಳಲ್ಲಿ ಆ ಒಂದು ಶಾಲೆಯು ಅದೇ ಆಗಿರುತ್ತೆ, ಅವರ ಪರೀಕ್ಷಾ ಕೇಂದ್ರನೂ ಅದೇ ಆಗಿರುತ್ತೆ. ಆ ರೀತಿ ಇದ್ರೆ ಸಮಸ್ಯೆ ಆಗೋದಿಲ್ಲ. ಆದರೆ ಒಬ್ಬ ವಿದ್ಯಾರ್ಥಿಯ ಒಂದು ಪರೀಕ್ಷಾ ಕೇಂದ್ರ ಬೇರೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ವಿದ್ಯಾರ್ಥಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಮೊದಲಿಗೆ ಪರೀಕ್ಷಾ ಕೇಂದ್ರಕ್ಕೆ ಪರೀಕ್ಷೆ ಆರಂಭವಾಗೋದಕ್ಕೆ 1 ಗಂಟೆಗಳ ಮುಂಚಿತವಾಗಿ ಹೋಗ್ಬೇಕು. 1 ಗಂಟೆಗಳ ಮುಂಚಿತವಾಗಿ ಹೋಗಿ ನೋಂದಣಿ ಸಂಖ್ಯೆ ಇರ್ತಕ್ಕಂತಹ ಒಂದು ಹಾಲ್ ಟಿಕೆಟ್ನ ಪ್ರಕಾರ ವಿದ್ಯಾರ್ಥಿಯಾಗಿರ್ತಕ್ಕಂಥವನು ತನ್ನ ನಂಬರ್ ಯಾವ ಕೊಠಡಿಯಲ್ಲಿದೆ ಅಥವಾ ಯಾವ ಬ್ಲಾಕ್ನಲ್ಲಿದೆ ಅಥವಾ ಪರೀಕ್ಷಾ ಕೇಂದ್ರ ಅದೇನಾ ಅಥವಾ ಬೇರೆನಾ ಅಂತಕ್ಕಂಥದನ್ನ ಅವನು ತಿಳ್ಕೊಬೇಕಾಗುತ್ತೆ. ತಿಳ್ಕೊಂಡು ನಿಧಾನವಾಗಿ ಯಾವುದೇ ರೀತಿಯ ಒಂದು ಗಲಿಬಿಲಿ ಮಾಡ್ಕೊಳ್ಳದೆ ಪರೀಕ್ಷಾ ಕೇಂದ್ರಕ್ಕೆ ಅವರು ಹೋಗ್ಬೇಕಾಗುತ್ತೆ. ಅದಕ್ಕೂ ಮೊದಲು ಹಿಂದಿನ ದಿನನೇ ವಿದ್ಯಾರ್ಥಿಯಾಗಿರ್ತಕ್ಕಂಥವನು ತನ್ನ ಒಂದು ಅಡ್ಮಿಷನ್ ಟಿಕೆಟ್ ಅಥವಾ ಅವ್ರಿಗೆ ಬೇಕಾಗಿರ್ತಕ್ಕಂತಹ ಹಾಲ್ ಟಿಕೆಟ್ ಇರ್ಬೋದು, ಕಾಲೇಜಿನ ಗುರುತಿನ ಪತ್ರ ಇರ್ಬೋದು, ಪೆನ್ನುಗಳಿರ್ಬೋದು, ಪೆನ್ಸಿಲ್ಗಳಿರ್ಬೋದು. ವಿಶೇಷವಾಗಿ ಗಣಿತದ ವಿದ್ಯಾರ್ಥಿಗಳು ಅವರಿಗೆ ಬೇಕಾಗಿರ್ತಕ್ಕಂತಹ ಒಂದು ಮ್ಯಾಥಮೆಟಿಕಲ್ ಇನ್ಸ್ಟ್ರೂಮೆಂಟ್ಸ್ ಏನಿದೆ ಅವೆಲ್ಲವುಗಳನ್ನು ಜಾಗೃತೆಯಿಂದ ಎತ್ತಿಟ್ಕೊಳ್ಬೇಕು. ಅದ್ರ ಜೊತೆಗೆ ಕಾಲೇಜಿನ ಒಂದು ಯೂನಿಫಾರ್ಮ್ ಸಮವಸ್ತ್ರ ಆಗಿರ್ತಕ್ಕಂಥದ್ದು ಕಡ್ಡಾಯವಾಗಿರುತ್ತೆ. ಕೆಲವು ಪರೀಕ್ಷಾ ಕೇಂದ್ರಗಳಲ್ಲಿ ಸಮವಸ್ತ್ರ ಇಲ್ಲದೆ ಇದ್ರೆ ಅಥವಾ ಗುರುತಿನ ಪತ್ರ ಇಲ್ಲದೆ ಇದ್ರೆ ಅಥವಾ ಅಡ್ಮಿಷನ್ ಟಿಕೆಟ್ ಇಲ್ಲದೆ ಇದ್ರೆ ಯಾರೂ ಸಹ ಪರೀಕ್ಷೆಯ ಒಂದು ಕೇಂದ್ರದ ಒಳಗೆ ಬಿಡೋದಿಲ್ಲ. ಆದ್ದರಿಂದ ಪರೀಕ್ಷಾ ಒಂದು ಪದ್ಧತಿಗಳನ್ನ ಅಥವಾ ಪರೀಕ್ಷಾ ಮಂಡಳಿಯವರು ನೀಡಿರ್ತಕ್ಕಂಥ ಸೂಚನೆಗಳನ್ನ ಚಾಚು ತಪ್ಪದೆ ಪಾಲಿಸಿ ತದನಂತರ ಪರೀಕ್ಷೆಗೆ ವಿದ್ಯಾರ್ಥಿಯಾಗಿರ್ತಕ್ಕಂಥವನು ಹಾಜರಾಗಬೇಕಾಗುತ್ತೆ.
ಸರ್, ಹಾಗಾದ್ರೆ ವಿದ್ಯಾರ್ಥಿ ಪರೀಕ್ಷಾ ಕೊಠಡಿಯಲ್ಲಿ ಪಾಲಿಸಬೇಕಾದಂಥ ಮುಖ್ಯ ಅಂಶಗಳು ಯಾವ್ಯಾವು ಸರ್?
ಮೊಟ್ಟ ಮೊದಲಿಗೆ ವಿದ್ಯಾರ್ಥಿಯಾಗಿರ್ತಕ್ಕಂಥವರು ಪರೀಕ್ಷಾ ಕೊಠಡಿಗೆ ಹೋಗಿದ್ದ ತಕ್ಷಣ ತನ್ನ ಒಂದು ರಿಜಿಸ್ಟರ್ ನಂಬರ್ ಆಗಿರ್ತಕ್ಕಂಥದ್ದು ಯಾವ ಒಂದು ಸ್ಥಳದಲ್ಲಿದೆ ಅಂತಕ್ಕಂಥದ್ದನ್ನ ಖಾತ್ರಿ ಮಾಡ್ಕೋಬೇಕು. ಮೊದಲಿಗೆ ಆ ರಿಜಿಸ್ಟರ್ ನಂಬರು ಮತ್ತು ಆ ರಿಜಿಸ್ಟರ್ ನಂಬರ್ ಅಲಾಟ್ ಮಾಡಿರ್ತಕ್ಕಂತಹ ರೂಮ್ ಅದೇ ಇದೆಯಾ ಅಥವಾ ಬೇರೆ ರೂಮಾ ಅಂತಕ್ಕಂಥದ್ದನ್ನ ನೋಡ್ಕೋಬೇಕಾಗುತ್ತೆ. ಕೆಲವು ಬಾರಿ ಒಂದೇ ರೂಮಿನಲ್ಲಿ ಎ ಬ್ಲಾಕ್ ಅಥವಾ ಬಿ ಬ್ಲಾಕ್ ಅಂತಕ್ಕಂತಹ ಒಂದು ರೂಮ್ಗಳು ನಮಗೆ ದೊಡ್ಡ ರೂಮ್ಗಳು ಕೆಲವು ಕೇಂದ್ರಗಳಲ್ಲಿ ಇರುತ್ತೆ. ಅದರಿಂದ ತನ್ನ ರಿಜಿಸ್ಟರ್ ನಂಬರ್ನ ಮೊಟ್ಟ ಮೊದಲಿಗೆ ಖಾತ್ರಿ ಮಾಡ್ಕೊಳ್ಬೇಕು. ಎರಡನೇದು, ತನ್ನ ಆಸನದಲ್ಲೇ ತಾನು ವಿದ್ಯಾರ್ಥಿಯಾಗಿರ್ತಕ್ಕಂಥವನು ಕುಳಿತುಕೊಳ್ಬೇಕಾಗುತ್ತೆ. ಕೆಲವು ಸಲ ಏನಪ್ಪಾ ಆಗುತ್ತೆ ಅಂತಂದ್ರೆ ಪಕ್ಕದಲ್ಲಿ ಇರ್ತಕ್ಕಂತಹ ವಿದ್ಯಾರ್ಥಿ ಅವನು ಬರೆದಿರ್ತಕ್ಕಂಥ ಚೀಟಿಗಳನ್ನ ಬರೆದ ನಂತರ ನಿಮ್ಮ ಹತ್ರ ಎಸೆತಕ್ಕಂಥದ್ದು, ನಿಮ್ಗೆ ಗೊತ್ತಿಲ್ಲದೆ ಹಿಂದೆ ಮುಂದೆ ಆ ಒಂದು ಚೀಟಿಗಳನ್ನ ಹಾಕ್ತಕ್ಕಂಥದ್ದು ಮತ್ತು ಕೆಲವು ಒಂದು ಬರವಣಿಗೆ ರೂಪದಲ್ಲಿ ಇರ್ತಕ್ಕಂತಹ ದಾಖಲೆಗಳನ್ನು ನಿಮ್ಮ ಬಳಿ ಬಿಸಾಕ್ತಕ್ಕಂಥದ್ದು ಇವೆಲ್ಲ ಆಗುತ್ತೆ. ಇವೆಲ್ಲ ಒಂದು ಅಂಶಗಳನ್ನ ಮೈಯೆಲ್ಲ ಕಣ್ಣಾಗಿ ಈ ಅಂಶಗಳ ಬಗ್ಗೆ ಗಮನ ಕೊಡಬೇಕು. ಇದಾದ ನಂತರ ಕೊಠಡಿ ಮೇಲ್ವಿಚಾರಕರು ವಿದ್ಯಾರ್ಥಿಗಳ ಬಳಿ ಬಂದಾಗ ಮೊದಲಿಗೆ ಅವರು ನೀಡ್ತಕ್ಕಂತಹ ಒಂದು ಉತ್ತರ ಪತ್ರಿಕೆ ಅದು ಸರಿಯಾಗಿದೆಯಾ ಇಲ್ವಾ, ಕರೆಕ್ಟಾಗಿ ಆ ಒಂದು ಉತ್ತರ ಪತ್ರಿಕೆಯನ್ನ ನೋಡ್ಕೊಳ್ಬೇಕು. ಮತ್ತು ಉತ್ತರ ಪತ್ರಿಕೆ ಕೊಟ್ಟಿದ ತಕ್ಷಣನೇ ರಿಜಿಸ್ಟರ್ ನಂಬರ್ನ ಯಾವುದೇ ಕಾರಣಕ್ಕೂ ಬರೆಯೋಕೆ ಹೋಗಬಾರ್ದು. ಏನ್ ಮಾಡ್ಬೇಕಪ್ಪ ಅಂತಂದ್ರೆ ತಮಗೆ ಕೊಟ್ಟಿರ್ತಕ್ಕಂತಹ ಒಂದು ಹಾಲ್ ಟಿಕೆಟ್ ಮತ್ತು ವಿದ್ಯಾರ್ಥಿ ಕೂತ್ಕೊಂಡಿರ್ತಕ್ಕಂತಹ ಒಂದು ಸ್ಥಳದ ಒಂದು ರಿಜಿಸ್ಟರ್ ನಂಬರ್ ಎರಡು ಕರೆಕ್ಟ್ ಆಗಿದೆಯಾ ಅಂತ ಟ್ಯಾಲಿ ಮಾಡ್ಕೋಬೇಕು. ಟ್ಯಾಲಿ ಮಾಡ್ಕೊಂಡಾದ್ಮೇಲೆ ಕೆಲವು ಸಲ 0 ಹಿಂದೆ ಅಥವಾ ಮುಂದೆ ಆಗಿರ್ತಕ್ಕಂಥದ್ದು 6 ಡಿಜಿಟ್ ಅಥವಾ 7 ಡಿಜಿಟ್ ರಿಜಿಸ್ಟರ್ ನಂಬರ್ಗಳು ಇರ್ತಕ್ಕಂಥ ಸಂದರ್ಭದಲ್ಲಿ ಇಂಥ ಕೆಲವು ವ್ಯತ್ಯಾಸಗಳಾಗುತ್ತೆ. ಆದ್ದರಿಂದ ಹಾಲ್ ಟಿಕೆಟ್ನ ಒಂದು ನಂಬರ್ಗೂ ವಿದ್ಯಾರ್ಥಿ ಕುಳಿತುಕೊಂಡಿರ್ತಕ್ಕಂತಹ ಆಸನದ ನಂಬರ್ಗೂ ಮ್ಯಾಚ್ ಆಗುತ್ತಾ ಅಥವಾ ಟ್ಯಾಲಿ ಆಗುತ್ತಾ ಅಂತಕ್ಕಂಥದ್ದನ್ನ ಕನ್ಫರ್ಮ್ ಮಾಡ್ಕೋಬೇಕು. ಹಾಲ್ ಟಿಕೆಟ್ ಅಲ್ಲಿ ಯಾವ ರೀತಿ ರಿಜಿಸ್ಟರ್ ನಂಬರ್ ಇದೆಯೋ ಅದೇ ರೀತಿಯ ರಿಜಿಸ್ಟರ್ ನಂಬರ್ನ ಉತ್ತರ ಪತ್ರಿಕೆಯಲ್ಲಿ ಬರೀಬೇಕು. ಆದ್ದರಿಂದ ಮೊದಲಿಗೆ ಉತ್ತರ ಪತ್ರಿಕೆಯನ್ನು ಕೊಟ್ಟ ಮೇಲೆ ಅದು ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗಿದೆಯಾ ಇಲ್ವಾ ಅಂತಕ್ಕಂಥದ್ದನ್ನ ವಿದ್ಯಾರ್ಥಿ ನೋಡ್ಕೋಬೇಕಾಗುತ್ತೆ. ನೋಡ್ಕೊಂಡಾದ ಮೇಲೆ ಆ ಒಂದು ಏನಾದರೂ ಡ್ಯಾಮೇಜ್ ಇದ್ದರೆ ಅದ್ರ ಮೇಲೆ ಏನು ರಿಜಿಸ್ಟರ್ ನಂಬರ್ ಆಗಲಿ ಯಾವುದನ್ನು ಬರೆಯದೆ ಮೊದಲಿಗೆ ಇನ್ವಿಜಿಲೇಟರ್ ಗಮನಕ್ಕೆ ಅಥವಾ ಕೊಠಡಿ ಮೇಲ್ವಿಚಾರಕರ ಗಮನಕ್ಕೆ ತರಬೇಕು. ಎಲ್ಲ ಮೊದಲೇ ಗಮನಿಸಿ ಅದಾದ್ಮೇಲೆ ವಿದ್ಯಾರ್ಥಿ ಆಗಿರ್ತಕ್ಕಂಥವನು ಉತ್ತರ ಪತ್ರಿಕೆಯಲ್ಲಿ ಉತ್ತರ ಬರೆಯೋಕೆ ಶುರು ಮಾಡಬೇಕಾಗುತ್ತೆ. ಉತ್ತರ ಬರೆಯೋಕೆ ಶುರು ಮಾಡೋದಕ್ಕೆ ಮುಂಚೆ ಪ್ರಶ್ನೆ ಪತ್ರಿಕೆ ಕೊಟ್ಟ ಮೇಲೆ ಮೊದಲಿಗೆ ಪ್ರಶ್ನೆ ಪತ್ರಿಕೆಯ ಮೇಲೆ ತನ್ನ ಒಂದು ಹಾಲ್ ಟಿಕೆಟ್ ನಂಬರ್ನ ಅಥವಾ ರಿಜಿಸ್ಟರ್ ನಂಬರ್ನ ವಿದ್ಯಾರ್ಥಿ ಬರೀಬೇಕು. ಪ್ರಶ್ನೆ ಪತ್ರಿಕೆಯ ಮೇಲೆ ಯಾವುದೇ ಕಾರಣಕ್ಕೂ ಏನನ್ನು ಬರೆಯಬಾರದು. ಅಂದು ಆ ಒಂದು ಪರೀಕ್ಷಾ ಕೊಠಡಿಗೆ ಯಾವುದೇ ರೀತಿಯ ಬೆಲೆ ಬಾಳ್ತಕ್ಕಂಥ ವಸ್ತುಗಳನ್ನ ತೆಗೆದುಕೊಂಡು ಹೋಗಬಾರ್ದು. ಉದಾಹರಣೆಗೆ ಏನು ಸ್ಮಾರ್ಟ್ ವಾಚಸ್ ಇರ್ಬೋದು ಅಥವಾ ಮೊಬೈಲ್ಗಳಿರ್ಬೋದು, ಸೈಂಟಿಫಿಕ್ ಕ್ಯಾಲ್ಕುಲೇಟರ್ ಇರ್ಬೋದು, ಇದು ಯಾವುದು ಸಹ ಪರೀಕ್ಷಾ ಕೇಂದ್ರದ ಒಳಗೆ ಅಲೋ ಮಾಡೋದಿಲ್ಲ, ಬಿಡೋದಿಲ್ಲ. ಆದ್ದರಿಂದ ಇಂತಹ ಒಂದು ಎಲ್ಲ ಸೂಚನೆಗಳನ್ನ ಕಡ್ಡಾಯವಾಗಿ ಪಾಲಿಸಿ ವಿದ್ಯಾರ್ಥಿಯಾಗಿರ್ತಕ್ಕಂಥವನು ಪ್ರಶ್ನೆಗಳನ್ನ ಮೊದಲಿಗೆ ಅರ್ಥ ಮಾಡಿಕೊಂಡು ಪ್ರಶ್ನೆ ಪತ್ರಿಕೆಯನ್ನ ಓದೋದಕ್ಕೆ ಕನಿಷ್ಠ 10ರಿಂದ 15 ನಿಮಿಷಗಳ ಕಾಲಾವಧಿಯನ್ನ ಪರೀಕ್ಷಾ ಮಂಡಳಿಯವರೇ ನೀಡಿರ್ತಾರೆ. ಮೊದಲು ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಳ್ಬೇಕು. ಉತ್ತರವನ್ನ ಬರಿತಕ್ಕಂಥ ಸಂದರ್ಭದಲ್ಲಿ ಒಂದು ವೇಳೆ ಅವ್ರಿಗೆ ಕೊಟ್ಟಿರ್ತಕ್ಕಂತಹ ಮುಖ್ಯ ಉತ್ತರ ಪತ್ರಿಕೆ ಏನಾದರೂ ಸಂಪೂರ್ಣವಾಗಿ ಅದು ಮುಗಿದು ಹೋದರೆ ಆ ಒಂದು ಸಂದರ್ಭದಲ್ಲಿ ಕೊಠಡಿ ಮೇಲ್ವಿಚಾರಕರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಹೆಚ್ಚುವರಿ ಹಾಳೆಗಳನ್ನ ಅಥವಾ ಅಡಿಷನಲ್ ಶೀಟ್ಸ್ ಆಗಿರ್ತಕ್ಕಂಥದ್ದನ್ನ ಕೊಡ್ತಾರೆ. ನೀವು ಪ್ರತಿ ಸಲ ಅಡಿಷನಲ್ ಶೀಟ್ಸ್ ತೆಗೆದುಕೊಂಡಾಗಲೂ ಆ ಒಂದು ಅಡಿಷನಲ್ ಶೀಟ್ ಮೇಲೆ ಮೇನ್ ಆನ್ಸರ್ ಬುಕ್ಲೆಟ್ ನ ಬರಿಬೇಕಾಗುತ್ತೆ. ಮತ್ತು ಕೆಲವರು ಏನ್ ಮಾಡ್ತಾರಪ್ಪ ಅಂತಂದ್ರೆ 1 ಅಥವಾ 2, 3 ಈ ರೀತಿ ಅಡಿಷನಲ್ ಶೀಟ್ಸ್ ಅನ್ನ ತೆಗೆದುಕೊಂಡು ಹೆಚ್ಚಿಗೆ ಉತ್ತರ ಬರೀತಕ್ಕಂಥ ವಿದ್ಯಾರ್ಥಿಗಳು ತಾವು ಅಡಿಷನಲ್ ಶೀಟ್ಸ್ ಮೊದಲು ಯಾವುದು ತೆಗೆದುಕೊಂಡಿದ್ರಿ, ನಂತರ ಯಾವುದು ತೆಗೆದುಕೊಂಡಿರಿ, ಆ ಒಂದು ಅಡಿಷನಲ್ ಶೀಟ್ ಮೇಲೆ ಉದಾಹರಣೆಗೆ ABCD ಅಂತ ಆಗ್ಲಿ ಅಥವಾ 1 2 3 4 ಅಂತ ಆಗ್ಲಿ ನಿಮ್ಮ ರೆಫರೆನ್ಸ್ಗೆ, ಯಾಕಂತಂದ್ರೆ ಟ್ಯಾಗ್ ಮಾಡುವಾಗ ಕಟ್ಟುವಾಗ ತುಂಬಾನೇ ಹುಷಾರಾಗಿ ಅಡಿಷನಲ್ ಶೀಟ್ಸ್ ನ ಮೇನ್ ಆನ್ಸರ್ ಬುಕ್ಲೆಟ್ಗೆ ಕಟ್ಟಬೇಕಾಗುತ್ತೆ. ಇಂಥ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ನಿಮ್ಮ ಗುರುತಿಗೋಸ್ಕರ ಚಿಕ್ಕದಾಗಿ ಪೆನ್ಸಿಲ್ ಅಲ್ಲಿ ABCD ಅಂತ ಆಗ್ಲಿ ಅಥವಾ 1 2 3 4 ಅಂತ ಆಗ್ಲಿ ನೀವು ಮಾರ್ಕ್ ಮಾಡಿಕೊಂಡು ಅಡಿಷನಲ್ ಶೀಟ್ಸ್ ನನ್ನ ಬರ್ದಿರ್ತಕ್ಕಂತಹ ಒಂದು ಅಡಿಷನಲ್ ಶೀಟ್ಸ್ ಗಳನ್ನ ಮೇನ್ ಆನ್ಸರ್ ಬುಕ್ಲೆಟ್ಗೆ ಇನ್ವಿಜಿಲೇಟರ್ ಕೊಡ್ತಕ್ಕಂತಹ ಒಂದು ಇನ್ಸ್ಟ್ರಕ್ಷನ್ಸ್ ನ ಮೇರೆಗೆ ನೀವು ಕಟ್ಟಬೇಕಾಗುತ್ತೆ. ಏನಾದರೂ ನಿಮ್ಗೆ ಅನುಮಾನಗಳಿದ್ರೆ ಅಡಿಷನಲ್ ಶೀಟ್ಸ್ ನ ಕಟ್ಟೋದ್ರಲ್ಲಿ ಅಥವಾ ಉತ್ತರ ಬರ್ದಿರ್ತಕ್ಕಂಥ ಶೀಟ್ಗಳನ್ನ ಮೇನ್ ಬುಕ್ಲೆಟ್ಗೆ ಕಟ್ಟೋದ್ರಲ್ಲಿ ಅನುಮಾನಗಳಿದ್ರೆ ಕೊಠಡಿ ಮೇಲ್ವಿಚಾರಕರಿರ್ತಾರೆ, ಅವ್ರು ನಿಮ್ಗೆ ಈ ವಿಷಯದಲ್ಲಿ ಸಂಪೂರ್ಣವಾಗಿ ಸಹಕಾರವನ್ನ ನೀಡ್ತಾರೆ. ಕೊಠಡಿಯಿಂದ ಹೊರಗೆ ಬರೋದಕ್ಕೆ ಮುಂಚೆ ತನ್ನ ಒಂದು ಕಾಲೇಜಿನ ಗುರುತಿನ ಪತ್ರ ಮತ್ತು ತನ್ನ ಒಂದು ಹಾಲ್ ಟಿಕೆಟ್ ಮತ್ತು ಕ್ವಶನ್ ಪೇಪರ್, ಮ್ಯಾಥಮೆಟಿಕಲ್ ಇನ್ಸ್ಟ್ರೂಮೆಂಟ್ಸ್ ತಾವು ಏನೇನು ಪರೀಕ್ಷಾ ಕೇಂದ್ರದ ಒಳಗೆ ತೆಗೆದುಕೊಂಡು ಹೋಗಿರ್ತಾರೋ ಅವೆಲ್ಲವೂ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡಿಕೊಂಡು ತದನಂತರ ಕೊಠಡಿಯಿಂದ ಹೊರಗಡೆ ಬಂದು ನಮ್ಮ ಶಿಕ್ಷಕರಿದ್ರೆ ಅವ್ರ ಜೊತೆ ಕುಳಿತುಕೊಂಡು ಆ ಒಂದು ಉತ್ತರ ಬರ್ದಿರ್ತಕ್ಕಂಥ ಉತ್ತರದ ಬಗ್ಗೆ ಸಮಾಲೋಚನೆ ಮಾಡಿದ್ರೆ ಆ ವಿದ್ಯಾರ್ಥಿಗೆ ಎಷ್ಟು ಅಂಕಗಳು ಬರ್ಬೋದು ಅಂತಕ್ಕಂಥದ್ದು 60% 70% ಅಲ್ಲೇ ಗೊತ್ತಾಗುತ್ತೆ. ಈ ರೀತಿ ವಿದ್ಯಾರ್ಥಿಗಳು ಆ ಒಂದು ಪರೀಕ್ಷಾ ಕೇಂದ್ರಗಳಲ್ಲಿ ಅದರದೇ ಆಗಿರ್ತಕ್ಕಂತಹ ಒಂದು ಪರೀಕ್ಷಾ ಪಾವಿತ್ರ್ಯತೆ ಅಂತಕ್ಕಂಥದನ್ನ ಕಾಪಾಡಿಕೊಂಡು ಬಂದಲ್ಲಿ ಒಳ್ಳೆಯ ಒಂದು ಫಲಿತಾಂಶವನ್ನ ಸಂಪೂರ್ಣವಾಗಿ ನಿರೀಕ್ಷೆ ಮಾಡಬಹುದು. ವಿದ್ಯಾರ್ಥಿಗಳೇ, ಇನ್ನೊಂದು ತುಂಬಾನೇ ಮುಖ್ಯವಾಗಿರ್ತಕ್ಕಂಥ ವಿಚಾರ, ಸಾಮಾನ್ಯವಾಗಿ ಪರೀಕ್ಷಾ ಕೇಂದ್ರಗಳಿಗೆ ಜಾಗೃತ ದಳದವರು ಬರ್ತಾರೆ, ಅಂದ್ರೆ ಸ್ಕ್ವಾಡ್ನವರು ಅಂತ ಹೇಳಿ ಬರ್ತಾರೆ. ಜಾಗೃತ ದಳದವರಾಗ್ಲಿ ಅಥವಾ ಆ ಒಂದು ಪರೀಕ್ಷಾ ಕೇಂದ್ರದ ಯಾವುದೇ ಮೇಲ್ವಿಚಾರಕರಾಗ್ಲಿ ಕೊಠಡಿಗೆ ಬಂದಾಗ ನೀವು ಯಾವುದೇ ರೀತಿಯ ಭಯ ಪಡ್ತಕ್ಕಂಥ ಅಗತ್ಯ ಇಲ್ಲ. ಕೆಲವರಿಗೆ ಏನಪ್ಪಾ ಆಗುತ್ತೆ ಅಂತಂದ್ರೆ, ಅಯ್ಯೋ ಸ್ಕ್ವಾಡ್ ಬಂದ್ಬಿಟ್ರಲ್ಲಪ್ಪ ಅಂತ ಹೇಳಿ ಕೆಲವರಿಗೆ ಭಯ ಬೀಳ್ತಕ್ಕಂಥ ಒಂದು ವಾತಾವರಣ, ಕೆಲವರು ಮಾನಸಿಕವಾಗಿ ತುಂಬಾನೇ ಬರೀತಕ್ಕಂಥ ಉತ್ತರವನ್ನು ಕೆಲವರಿಗೆ ಮರ್ತು ಹೋಗುತ್ತೆ. ಅದರಿಂದ ಅವ್ರು ಬಂದ್ರೆ ನಿಮ್ಗೆ ಯಾವುದೇ ರೀತಿಯ ತೊಂದರೆ ಮಾಡೋದಿಲ್ಲ. ಅವ್ರಿಗೆ ಅನುಮಾನ ಬರೋ ಹಾಗೆ ನೀವು ವರ್ತನೆ ಮಾಡಿದರೆ ಅಥವಾ ನಿಮ್ಮ ಪಕ್ಕದಲ್ಲಿ ಇರ್ತಕ್ಕಂಥವ್ರು ಸ್ಕ್ವಾಡ್ ಬಂದಾಗ ಯಾವುದೇ ಒಂದು ಚೀಟಿ ನಿಮ್ಮ ಕಡೆ ಎಸೆದ್ರೆ ಆ ಒಂದು ವಿಷಯಗಳಲ್ಲಿ ನೀವು ಹುಷಾರಾಗಿರ್ಬೇಕಾಗುತ್ತೆ. ನಿಮ್ಮ ಪಾಡಿಗೆ ನೀವು 3 ಅವರ್ ತಲೆ ತಗ್ಗಿಸಿ ಉತ್ತರ ಬರೆಯೋದಕ್ಕೆ ಶುರು ಮಾಡಿ, ತದನಂತರ ಎಲ್ಲ ಪ್ರಶ್ನೆಗಳಾದ್ಮೇಲೆನೆ ನೀವು ಆ ಕಡೆ ನೋಡೋದು ಈ ಕಡೆ ನೋಡೋದು ಈ ರೀತಿ ಯಾವುದೇ ರೀತಿಯ ಅನುಮಾನಾಸ್ಪದ ಚಟುವಟಿಕೆಗಳಿಗೆ ನೀವು ಅವಕಾಶ ಮಾಡಿ ಕೊಡಬಾರ್ದು.
ಸರ್, ಈ ಪರೀಕ್ಷೆಗೆ ವಿದ್ಯಾರ್ಥಿಗಳು ಮಾನಸಿಕವಾಗಿ ಹೇಗೆ ತಯಾರಾಗಬೇಕು ಸರ್?
ಸರ್, ಪರೀಕ್ಷೆಗೆ ವಿದ್ಯಾರ್ಥಿಗಳು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಎರಡು ರೀತಿಯಲ್ಲೂ ತಯಾರಾಗಬೇಕಾಗುತ್ತೆ. ಮೊಟ್ಟ ಮೊದಲನೇದಾಗಿ ಮಾನಸಿಕವಾಗಿ ಯಾವ ರೀತಿ ತಯಾರಾಗಬೇಕಪ್ಪ ಅಂತಂದ್ರೆ, ಈ ಒಂದು ವಿದ್ಯಾರ್ಥಿಗಳು ತಾವು ಓದಿರ್ತಕ್ಕಂತಹ ಒಂದು ಚಾಪ್ಟರ್ಗಳನ್ನ ಅಥವಾ ಪಾಠಗಳನ್ನ ಅವರು ಓದ್ಕೊಂಡಿರ್ತಾರೆ. ಮತ್ತು ಇವರಿಗೆ ಕೆಲವರಿಗೆ ಏನಪ್ಪಾ ಅಂತಂದ್ರೆ ಪರೀಕ್ಷಾ ಭಯ ಅಂತಕ್ಕಂಥದ್ದು ಇರುತ್ತೆ. ಆ ಒಂದು ಪರೀಕ್ಷಾ ಭಯವನ್ನ ಬಿಟ್ಟು ಮನಸ್ಸಿನಲ್ಲಿ ಏಕಾಗ್ರತೆಯನ್ನ ಮೂಡಿಸ್ಕೊಳ್ಬೇಕು. ಅದರಿಂದ ಅಂತಂದ್ರೆ ಅದಕ್ಕೆ ಯೋಗ ಆಗಿರ್ತಕ್ಕಂಥದ್ದು ಅಥವಾ ಯಾವುದೇ ರೀತಿಯ ಒಂದು ಪ್ರಾಣಾಯಾಮ ಆಗಿರ್ತಕ್ಕಂಥದ್ದು, ಈ ರೀತಿಯ ಒಂದು ಆಕ್ಟಿವಿಟಿಗಳಾಗಿರ್ತಕ್ಕಂಥದ್ದನ್ನ ಯಾರಾದರೂ ವಿದ್ಯಾರ್ಥಿಗಳು ಮಾಡಿದ್ರೆ ಅಂಥವ್ರಿಗೆ ಯಾವುದೇ ರೀತಿಯ ಒಂದು ಮಾನಸಿಕವಾಗಿರ್ತಕ್ಕಂಥ ಖಿನ್ನತೆಗಳು ಬರೋದಿಲ್ಲ. ಅದರ ಜೊತೆಗೆ ಕೆಲವರಿಗೆ ಭಯ ಇರುತ್ತೆ. ಯಾಕಂದ್ರೆ ಮೊಟ್ಟ ಮೊದಲನೇ ಬಾರಿಗೆ ಪರೀಕ್ಷೆ ಬೇರೆ ಕೇಂದ್ರದಲ್ಲಿ ಪರೀಕ್ಷೆ ಬರಿಬೇಕು ಅಂತಂದ್ರೆ ಯಾವ ರೀತಿಯ ಇನ್ವಿಜಿಲೇಟರ್ಸ್ ಇರ್ತಾರೋ ಅಥವಾ ಪರೀಕ್ಷೆ ಕೇಂದ್ರ ಯಾವ ರೀತಿ ಇರುತ್ತೋ, ನಮಗೆ ಬರೆಯೋಕ್ಕಾಗುತ್ತೋ ಇಲ್ವೋ, ಈ ರೀತಿಯ ಒಂದು ಕೆಲವು ಪ್ರಶ್ನೆಗಳು ವಿದ್ಯಾರ್ಥಿಗಳ ಮನಸ್ಸಿನಲ್ಲೇ ಮೂಡುತ್ತೆ. ಆ ಒಂದು ನಿಟ್ಟಿನಲ್ಲಿ ಆ ವಿದ್ಯಾರ್ಥಿಗಳಾಗಿರ್ತಕ್ಕಂಥವ್ರು ಯಾವುದೇ ರೀತಿಯ ಒಂದು ಮಾನಸಿಕ ಕುಂದುಕೊರತೆಗಳಿಗೆ ನೀವು ಶರಣಾಗಬೇಕಾಗಿಲ್ಲ. ಮತ್ತು ದೈಹಿಕವಾಗಿ ನೀವು ಪ್ರಬಲರಾಗಿ ಮಾನಸಿಕವಾಗಿ ತಾನು ಧೈರ್ಯ ಪರೀಕ್ಷೆಯನ್ನ ಬರೆಯಬಲ್ಲೆ ಮತ್ತು ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಬರೆಯಬಲ್ಲೆ, ಬರೆಯುತ್ತೇನೆ, ಎಲ್ಲ ಒಂದು ಪ್ರಶ್ನೆಗಳಿಗೂ ಉತ್ತರ ಬರೆದು 100% ನಾನು ಅಂಕಗಳನ್ನು ತೆಗೆದುಕೊಳ್ಳಬಲ್ಲೆ ಅಂತಕ್ಕಂಥ ಒಂದು ಸಾಮರ್ಥ್ಯವನ್ನ ಈ ಮನಸ್ಸಿನಲ್ಲಿ ಇಟ್ಟುಕೊಂಡು ಅವರ ತಂದೆ ತಾಯಿಯರ ಒಂದು ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ, ಶಿಕ್ಷಕರ ಆಶೀರ್ವಾದ, ಎಲ್ಲರ ಆಶೀರ್ವಾದವೂ ವಿದ್ಯಾರ್ಥಿಗಳಿಗೆ ಇದ್ದೇ ಇರುತ್ತೆ. ಇವೆಲ್ಲವನ್ನು ನೀವು ಮನಸ್ಸಿನಲ್ಲಿ ಇಟ್ಕೊಂಡು, ಜೊತೆಗೆ ಕೆಲವರಿಗೆ ಏನಪ್ಪಾ ಅಂತಂದ್ರೆ ಪರೀಕ್ಷೆಯ ಸಮಯಗಳಲ್ಲಿ ದೇವರ ಮೇಲೆ ಅತಿಯಾದ ನಂಬಿಕೆ ಬರುತ್ತೆ. ನಾವು ಉದಾಹರಣೆಗೆ ಈಗ ವಿದ್ಯಾರ್ಥಿಗಳು ನೀವು ನಂಬಿರ್ತಕ್ಕಂತಹ ಯಾವುದೇ ದೇವರಾಗಿರ್ಬೋದು, ಮನೆ ಬಿಡಬೇಕಾದ್ರೆ ಅಪ್ಪ ಅಮ್ಮರ ಆಶೀರ್ವಾದ ತೆಗೆದುಕೊಂಡು ತದನಂತರ ಒಂದು ನಿಮ್ಮ ಮನೆಯ ಬಳಿ ಇರ್ತಕ್ಕಂತಹ ದೇವಸ್ಥಾನ ಇದ್ರೆ ದೇವಸ್ಥಾನಗಳಿಗೆ ಹೋಗಿ ನೀವು ನಿಮಗೆ ತುಂಬಾನೇ ಪ್ರಿಯವಾಗಿರ್ತಕ್ಕಂತಹ ಒಂದು ದೇವರನ್ನ ನಂಬಿದ್ರೆ ದೇವರ ಆಶೀರ್ವಾದ ಪಡ್ಕೊಂಡು, ತದನಂತರ ಶಿಕ್ಷಕರ ಆಶೀರ್ವಾದವಂತೂ ಸದಾ ನಿಮ್ಮ ಮೇಲೆ ಇದ್ದೇ ಇರುತ್ತೆ. ಈ ಎಲ್ಲರ ಒಂದು ಆಶೀರ್ವಾದದಿಂದ ಯಾವುದೇ ರೀತಿಯ ಒಂದು ಮಾನಸಿಕ ಗೊಂದಲಗಳಿಗೆ ಅಥವಾ ಮಾನಸಿಕ ಗೊಂದಲಗಳನ್ನ ಮಾಡಿಕೊಳ್ಳದೆ ಚೆನ್ನಾಗಿ ಓದಿರ್ತಕ್ಕಂತಹ ಒಂದು ವಿಷಯಗಳನ್ನ ನೀವು ಪರೀಕ್ಷೆಗಳಲ್ಲಿ ಬರೆದು ಪ್ರಶ್ನೆ ಪತ್ರಿಕೆಯನ್ನ ಅಧ್ಯಯನ ಮಾಡಿ, ನಿಮಗೆ ಪ್ರಶ್ನೆ ಪತ್ರಿಕೆ ನೋಡಿದಾಗಲೇ ಕೆಲವರು ಏನಪ್ಪಾ ಅಂತಂದ್ರೆ ಮಾನಸಿಕವಾಗಿ ಕುಗ್ಗಿ ಹೋಗ್ತಾರೆ. ಕೆಲವರಿಗೆ ಏನ್ ಅನ್ಸುತ್ತೆ, ತಾವು ಓದಿರ್ತಕ್ಕಂತಹ ಒಂದು ಚಾಪ್ಟರೇ ಬೇರೆ, ಬಂದಿರತಕ್ಕಂತಹ ಒಂದು ಚಾಪ್ಟರೇ ಬೇರೆ. ಆ ಸಮಯದಲ್ಲಿ ನೀವು ಯಾವುದೇ ಕಾರಣಕ್ಕೂ ಯಾವುದೇ ಒಂದು ವಿಧದಲ್ಲೂ ನಿಮಗೆ ಉತ್ತರ ಗೊತ್ತಿಲ್ಲದೆ ಇದ್ರೂ ಸಹ ಪ್ರಶ್ನೆಗಳನ್ನ ಮೊಟ್ಟ ಮೊದಲಿಗೆ ನೀವು ಅಟೆಂಡ್ ಮಾಡಬೇಕು. ಇದು ಮುಖ್ಯವಾಗಿರ್ತಕ್ಕಂಥದ್ದು. ನಿಮಗೆ ಉತ್ತರ ಗೊತ್ತಿಲ್ಲ ಅಂತೇಳಿ ಪ್ರಶ್ನೆನೇ ಬಿಟ್ಟು ಬಂದ್ಬಿಟ್ರೆ ನಿಮಗೆ ಬರ್ತಕ್ಕಂತಹ ಒಂದು ಮಾರ್ಕ್ಸ್ ಅಲ್ಪ ಸ್ವಲ್ಪ ಮಾರ್ಕ್ಸ್ ಸಹ ಕಳೆದೋಗ್ತಕ್ಕಂಥ ಒಂದು ಚಾನ್ಸ್ ಇರುತ್ತೆ. ಅಂತಹ ಯಾವುದೇ ರೀತಿಯ ಒಂದು ಗಲಿಬಿಲಿಗಳಿಗೆ ಅಥವಾ ಗೊಂದಲಗಳಿಗೆ ಒಳಗಾಗದೆ ನಿಮ್ಗೆ ಯಾವ ಒಂದು ಪ್ರಶ್ನೆಗೆ ಉತ್ತರ ಎಷ್ಟು ಗೊತ್ತಿರುತ್ತೋ ಅಷ್ಟು ಸ್ಪಷ್ಟವಾಗಿ ಸ್ಫುಟವಾಗಿ ಬರೆಯಿರಿ, ಒಳ್ಳೆಯ ಅಂಕಗಳನ್ನ ಪಡೆದುಕೊಳ್ಳಿ ಮತ್ತು ಒಳ್ಳೆಯ ಒಂದು ಪರೀಕ್ಷೆಗಳಲ್ಲಿ ಸ್ಪಷ್ಟವಾಗಿ ಉತ್ತರಗಳನ್ನು ಬರೆದು ಒಳ್ಳೆಯ ಫಲಿತಾಂಶವನ್ನು ಪಡೆದುಕೊಳ್ಳಿ ಅಂತ ಈ ಮೂಲಕ ನಾನು ನಿಮ್ಗೆ ಹೇಳುವುದೇ.
ಸರ್, ತಮ್ಮ ಅಮೂಲ್ಯವಾದ ಸಮಯವನ್ನ ನಮಗೂ ನಮ್ಮ ವಿದ್ಯಾರ್ಥಿಗಳಿಗೂ ನೀಡಿ ಸಾಕಷ್ಟು ಒಳ್ಳೆಯ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ನಿಮಗೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ನೋಡಿದಲ್ಲ ವಿದ್ಯಾರ್ಥಿಗಳೇ, ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಒಂದು ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದಗಳು.